ದಕ್ಷಿಣದ ರಾಜ್ಯಗಳ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ತೂಗುಗತ್ತಿ ತೂಗ್ತಾ ಇದೆ. ಜನಸಂಖ್ಯೆ ಆಧಾರದಲ್ಲಿ delimitation ಏನಾದರೂ ಆದರೆ ದಕ್ಷಿಣಕ್ಕೆ ಕಳವಳ ಶುರುವಾಗುತ್ತೆ. ಜನಸಂಖ್ಯೆಯನ್ನೇ ಮಾನದಂಡವನ್ನಾಗಿಟ್ಟುಕೊಂಡು ಇಲ್ಲಿ ಕಡಿಮೆ ಜನಸಂಖ್ಯೆ ಇದೆ, ಕಡಿಮೆ ಕ್ಷೇತ್ರಗಳು ಸಾಕು ಅಂಥೇಳಿ ಉತ್ತರದ ರಾಜ್ಯಗಳಿಗೆ ಅಪ್ಪಿ ತಪ್ಪಿ ಕಂಪೇರ್ ಮಾಡಿಬಿಟ್ರೆ ದೇವರೇ ಗತಿ ಅಂತ. ಉತ್ತರದ ರಾಜ್ಯಗಳಿಗೆ ಅಪ್ಪಿ ತಪ್ಪಿ ಜನಸಂಖ್ಯೆ ವಿಚಾರದಲ್ಲಿ ಕಡಿಮೆ ಮಾಡಿಬಿಟ್ರೆ ಪ್ರಾತಿನಿಧ್ಯದ ಶೇಕಡಾವಾರು ಪ್ರಮಾಣವೇ ಕಡಿಮೆ ಆಗುತ್ತೆ. ಸೀಟ್ಗಳ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು ಜಾಸ್ತಿ ತೋರಿಸಿ ಜಾಸ್ತಿನೇ ಮಾಡಿದ್ದೀವಲ್ಲ ಅಂತ ಹೇಳುವುದು ಬೇರೆ. ನೈನ್ಟೀನ್ ಪರ್ಸೆಂಟ್ಗೆ ಪ್ರಾತಿನಿಧ್ಯ ಕುಸಿಯುವಂಥ ಚಾನ್ಸಸ್ ಇದೆ. ಈಗ ಪ್ರೆಸೆಂಟ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದೆ ದಕ್ಷಿಣದ ರಾಜ್ಯಗಳ ಪ್ರಾತಿನಿಧ್ಯ ಪಾರ್ಲಿಮೆಂಟಲ್ಲಿ. ಶೇಕಡವಾರು ಪ್ರಮಾಣದಲ್ಲಿ ನಾವು ಹೇಳ್ತಿರೋದು, ಸೀಟ್ಗಳ ಪ್ರಮಾಣದಲ್ಲಲ್ಲ. ಇಪ್ಪತ್ತೈದು ಪರ್ಸೆಂಟ್ನ ಮೂವತ್ತೈದು ನಲವತ್ತು ಇವ್ರು ಮಾಡ್ತಾರಪ್ಪ, ಅಷ್ಟು ಸೀಟ್ಗಳು ಜಾಸ್ತಿ ಮಾಡ್ತಾರೆ ಅನ್ನೋದು ಬೇರೆ ವಿಚಾರ. ಅದೇನನ್ನೂ ಮಾಡದೆ ಸೀಟ್ ಸಂಖ್ಯೆ ಜಾಸ್ತಿ ಮಾಡಿದ್ದೀವಿ ಅಂತೇಳಿ ಓವರಾಲ್ ಆಗಿ ಐನೂರ ನಲವತ್ತ್ಮೂರನ್ನ ನೀವು ಏಳ್ನೂರೈವತ್ತು, ಏಳ್ನೂರ ನಲವತ್ತು, ಏಳ್ನೂರ ನಲವತ್ತ್ಮೂರು ಮಾಡಿಬಿಟ್ಟು ಅವಾಗ ಕ ದಕ್ಷಿಣದ ರಾಜ್ಯಗಳು ಎಲ್ರಿಗೂ ಸೇರಿಸಿ ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ಸೀಟ್ ಜಾಸ್ತಿ ಮಾಡಿಬಿಟ್ರೆ ದೊಡ್ಡ ಪ್ರಯೋಜನ ಆಗಲ್ಲ. ಇದು ದಕ್ಷಿಣದ ಕಳವಳ. ಪ್ರಧಾನಿ ಮೋದಿಯವರ ಭೇಟಿಗೆ ದಕ್ಷಿಣ ರಾಜ್ಯಗಳ ಸಂಸದರ ನಿಯೋಗ ಇದೀಗ ಮುಂದಾಗ್ತಾ ಇದೆ. ನಿಯೋಗವನ್ನು ಕರ್ಕೊಂಡು ಹೋಗಬೇಕು ಅಂತೇಳಿ ಸಿ ಎಂ ಸ್ಟಾಲಿನ್ ನಿರ್ಧಾರವನ್ನು ಮಾಡಿದ್ದಾರೆ. ಕೇಂದ್ರದ ಮೇಲೆ ಮತ್ತಷ್ಟು ಒತ್ತಡ ಹೇರಬೇಕು ಅಂತೇಳಿ ತಮಿಳುನಾಡು ಸಿ ಎಂ ಮುಂದಾಗ್ತಾ ಇದ್ದಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆ ನಡೆಯುತ್ತೆ. ಇದು ಪಾರದರ್ಶಕ, ನ್ಯಾಯಯುತವಾಗಿ ಮತ್ತು ಇವತ್ತಿನ ಜನಸಂಖ್ಯೆಗೆ ಅನುಗುಣವಾಗಿ ಮಾಡದೆ ಅನುಷ್ಠಾನಕ್ಕೆ ಇದನ್ನು ತರಬೇಕು ಅಂತೇಳಿ ಆಗ್ರಹ ಇದೆ. ಕೇರಳ, ತೆಲಂಗಾಣ, ತಮಿಳುನಾಡು, ಆಂಧ್ರ, ಕರ್ನಾಟಕ, ಒಡಿಶಾ ರಾಜ್ಯವಾರು ಸಂಸದರ ನಿಯೋಗ ಕರ್ಕೊಂಡು ಹೋಗಬೇಕು ಅಂತೇಳಿ ಪ್ಲಾನ್ ನಡೆದಿದೆ. ನಾಲ್ಕು ರಾಜ್ಯಗಳಲ್ಲಿ ಒಟ್ಟು ನೂರ ಇಪ್ಪತ್ತೊಂಬತ್ತು ಜನ ಸಂಸದರಿದ್ದಾರೆ. ಕೇಂದ್ರ ಸರ್ಕಾರ ಇದನ್ನು ಒಂದು ರೀತಿಯಲ್ಲಿ ರಚನೆ ಮಾಡುವಲ್ಲಿ, ಸರ್ಕಾರ ರಚನೆಯಾಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜನಸಂಖ್ಯೆ ಆಧಾರದ ಮೇರೆಗೆ ಕ್ಷೇತ್ರ ಪುನರ್ವಿಂಗಡಣೆ ಆದರೆ ದಕ್ಷಿಣದ ರಾಜ್ಯಗಳ ರಾಜಕೀಯ ಪ್ರಾತಿನಿಧಿತ್ವ ಮತ್ತಷ್ಟು ಕಡಿಮೆಯಾಗತ್ತೆ. ಈ ಹಿನ್ನೆಲೆ ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಈ the so called delimitation ಬೇಡ ಅಂಥೇಳಿ ಒತ್ತಡ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.